ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈಗಾಗಲೇ ಬಿಡದಿ ಟೌನ್ಶಿಪ್ಗೆ 7300 ಮಂದಿಯ ಖಾಸಗಿ ಜಮೀನನ್ನು ಭೂ ಸ್ವಾಧೀನಕ್ಕೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅಂದರೆ ಈ 7300 ಮಂದಿ ಅಂದರೆ ಒಟ್ಟು ಬಂದು 9600 ಎಕರೆ ಜಮೀನು. ಆ ಜಮೀನು 7300 ಮಂದಿಗೆ ಸೇರುತ್ತೆ. ಹಾಗಾದರೆ ಬನ್ನಿ ನೋಡೋಣ ಫ್ರೆಂಡ್ಸ್, ಎಲ್ಲೆಲ್ಲಿ ಎಷ್ಟೆಷ್ಟು ಭೂಮಿ ವಶಕ್ಕೆ ಬರ್ತಾ ಇದೆ ಅಂತ ನೋಡೋಣ. ಈಗಾಗಲೇ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ಸುಮಾರು 6 ಟೌನ್ಶಿಪ್ಗಳನ್ನು ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅದರಲ್ಲಿ ಬಿಡದಿ ಹೋಬಳಿ ಅಂದರೆ ಈಗ ರಾಮನಗರ ತಾಲೂಕಿನ ಬಿಡದಿ ಹೋಬಳಿಯಲ್ಲಿ ಬರ್ತಕ್ಕಂಥ ಕೆಲವು ಗ್ರಾಮಗಳು ಭೂ ಸ್ವಾಧೀನಕ್ಕೆ ಒಳಪಡ್ತಾ ಇದೆ. ಆದರೂ ಏನಂದರೆ ಈ ಒಂದು 10,000 ಕೋಟಿ ರು ವೆಚ್ಚ ಮಾಡಿ ಈ ಸರ್ಕಾರ ಈ ಒಂದು ಭೂ ಸ್ವಾಧೀನವನ್ನು ಮಾಡ್ತಾ ಇದೆ. ಹಾಗಾದರೆ ನೋಡೋಣ ಫ್ರೆಂಡ್ಸ್, ಮುಂದೆ ಎಕರೆಗೆ ಎಷ್ಟು ದುಡ್ಡನ್ನು ಕೊಡ್ತಾರೆ ಅಥವಾ ಯಾವುದೇ ರೀತಿ ವಿನಾಯಿತಿಗಳನ್ನು ಕೊಡ್ತಾ ಇದ್ದಾರಾ, ಯಾವ ರೀತಿ ಬೆಲೆಗಳನ್ನು ನಿರ್ಧಾರ ಮಾಡ್ತಾರೆ ಅನ್ನೋದನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಹಾಗಾದರೆ ಈ ಒಂದು 10,000 ಕೋಟಿನ ಸರ್ಕಾರ ಡೈರೆಕ್ಟಾಗಿ ತನ್ನ ಖಜಾನೆಯಿಂದ ಕೊಡ್ತಾ ಇಲ್ಲ, ಅಂದರೆ ಸಾಲ ಮಾಡಿ ಕೊಡ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ಹುಡ್ಕೋ ಅಂತ ಹೇಳ್ತಾರೆ. ಅಂದರೆ Housing and Urban Development Corporation ಅವರು ಸಾಲವನ್ನು ಒದಗಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸುಮಾರು 80% ಸಾಲವನ್ನು ಒದಗಿಸ್ತಾ ಇದ್ದಾರೆ ಈ ಒಂದು ಭೂ ಸ್ವಾಧೀನಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಈಗ 2014ರ ಭೂ ಸ್ವಾಧೀನ ಕಾಯ್ದೆಯಂತೆ ಖಾಸಗಿ ಭೂ ಸ್ವಾಧೀನಕ್ಕೆ ಏನೇನು ಯಾವ್ಯಾವ ರೀತಿಯ ರೂಲ್ಸ್ಗಳು ಇದೆ ಅಂತ ಅದು ಅಪ್ಲಿಕೇಬಲ್ ಆಗುತ್ತೆ. ಹಾಗೆ ನೋಡೋದಾದರೆ ಈ ಒಂದು ವಿಮಾನ ನಿಲ್ದಾಣ ಕೂಡ ಈ ಒಂದು ಕನಕಪುರ ಏರಿಯಾದಲ್ಲಿ ಬರುತ್ತಾ, ಅದು ಕೂಡ ಹತ್ತಿರ ಆಗ್ಬೋದು. ಆದರೆ ಇನ್ ಕೇಸ್ ಆದರೆ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ಒಂದು ಪ್ರತಿಯೊಂದು ಗ್ರಾಮಗಳನ್ನು ನೋಡ್ತಾ ಹೋಗೋಣ, ಎಷ್ಟು ಎಕರೆ ಯಾವ ಮಾಲೀಕರಿಗೆ ಎಷ್ಟು ಮಾಲೀಕರಿದ್ದಾರೆ ಅಂತ ನೋಡಿ. ಬಿಡದಿ ಹೋಬಳಿಯ ಮಂಡಲಹಳ್ಳಿಯಲ್ಲಿ ಗ್ರಾಮದಲ್ಲಿ 52 ಮಾಲೀಕರಿದ್ದಾರೆ, ಅದೊಂದು 71 ಎಕರೆಗೆ. ಹೊಸೂರು ಗ್ರಾಮ ನೋಡಿ, 2452 ಎಕರೆ ಇದೆ, ಅದರಲ್ಲಿ 2990 ಮಂದಿ ಇದ್ದಾರೆ. ಬೈರಮಂಗಲದ 1131 ಎಕರೆ, 1847 ಮಂದಿ ಓನರ್ಗಳಿದ್ದಾರೆ. ಬನಗಿರಿ ಗ್ರಾಮ ನೋಡಿ, 714 ಎಕರೆ, 1177 ಮಂದಿ ಓನರ್ಗಳಿದ್ದಾರೆ. ಕೆಂಪೈನಪಾಳ್ಯ 331 ಎಕರೆ, 586 ಮಂದಿ ಇದ್ದಾರೆ. KG Gollarahalli 314 ಎಕರೆ, 221 ಮಂದಿ ಇದ್ದಾರೆ ಆ ಒಂದು ಸ್ವಾಧೀನದಾರರು. ಕಂಚುಗಾರನಹಳ್ಳಿ 755 ಎಕರೆ, 1410 ಮಂದಿ ಇದ್ದಾರೆ. ಅರಳಾಳಸಂದ್ರ 1461, 2064 ಮಂದಿ ಆ ಒಂದು ಜಮೀನಿನ ಖಾತೆದಾರರು, RTC ಹೊಂದಿರುವಂಥವ್ರು ಇದ್ದಾರೆ. ಸೊ ಮುಂದೆ ನೋಡೋಣ ಫ್ರೆಂಡ್ಸ್. ಈಗಾದರೆ ಈ ಒಂದು ಹಾರೋಹಳ್ಳಿ ತಾಲೂಕು ಬರೋದಾದರೆ ಆ ಒಂದು ವಡೇರಹಳ್ಳಿ ಗ್ರಾಮದ 103 ಮಂದಿ 63 ಎಕರೆಯನ್ನು ಹೊಂದಿದ್ದಾರೆ. ಈ ಒಂದು ಎಲ್ಲ ಒಂದು ಜಮೀನುಗಳಿಗೆ ಭೂ ಸ್ವಾಧೀನಕ್ಕೆ ಅಧಿಸೂಚನೆ ಹೊರಡಿಸಿದ್ದಾರೆ. ಅಂದರೆ ಅಧಿಸೂಚನೆ ಹೊರಡಿಸಿ 30 ದಿನಗಳ ಒಳಗಾಗಿ ಖಚಿತ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸಲು ಅವಕಾಶ ನೀಡಲಾಗಿತ್ತು. ಆಗ ಈಗ 15 ದಿನ ಕಳೆದಿದೆ, 85 ಆಕ್ಷೇಪಣೆಗಳು ಸಲ್ಲಿಕೆಯಾಗಿವೆ ಅಂತ ಒಂದು ಇನ್ಫಾರ್ಮೇಷನ್ ಇದೆ. ಈ ಒಂದು ಭೂಸ್ವಾಧೀನಕ್ಕೆ ರೈತರ ವಲಯದಿಂದ ತುಂಬ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ವಿರೋಧ ಬರ್ತಾ ಇದೆ. ಯೋಜನೆಯನ್ನು ವಿರೋಧಿಸಿ ರೈತರು ಹೋರಾಟಕ್ಕೆ ಅಣಿಯಾಗ್ತಾ ಇದ್ದಾರೆ. ಈ ಹಂತದಲ್ಲಿ ಸ್ಮಾರ್ಟ್ ಸಿಟಿ ನಿರ್ಮಾಣ ಯೋಜನೆಯ ಅಂದಾಜು ವೆಚ್ಚ 21,000 ಕೋಟಿ, ಶೇಕಡ ಅದರಲ್ಲಿ 80% ಈ ಒಂದು ಹುಡ್ಕೋ ಹಣಕಾಸು ಸಂಸ್ಥೆಯಿಂದ ಕೊಡ್ತಾ ಇದ್ದಾರೆ. 21,000 ಕೋಟಿವರೆಗೂ ಸಾಲ ನೀಡುವ ಭರವಸೆಯನ್ನು ಕೂಡ ನೀಡಿದ್ದಾರೆ. ಹಾಗಾದರೆ ಈ ಒಂದು ಭೂಸ್ವಾಧೀನಕ್ಕೆ 85 ಆಕ್ಷೇಪಣೆಗಳು ಸಲ್ಲಿಕೆ ಆಗಿರ್ತವೆ ಫ್ರೆಂಡ್ಸ್. ಸೊ ಈ ಸ್ಥಳ ಶಾರ್ಟ್ ಲಿಸ್ಟ್ ಆಗಿರುವ ವಿಮಾನ ನಿಲ್ದಾಣಕ್ಕೆ ಹತ್ತಿರ ಇರೋದ್ರಿಂದ, ಸೊ ಈ ಒಂದು ಉಪನಗರ ಯೋಜನೆ ಕೂಡ ಬರ್ತಾ ಇರೋದ್ರಿಂದ ಇದೊಂದು ರೀತಿಯ ಸೂಕ್ಷ್ಮ ಪ್ರದೇಶ ಆಗ್ಬಿಟ್ಟಿದೆ. ರೈತರಿಂದ ವಿರೋಧನೂ ಕೂಡ ವ್ಯಕ್ತ ಆಗ್ತಾ ಇದೆ. ಹಾಗಾದರೆ ಮುಂದೆ ಯಾವ ರೀತಿಯ ಬೆಳವಣಿಗೆಗಳಾಗ್ಬೋದು, ಏನೇನು ರೀತಿ ಸರ್ಕಾರ ಕ್ರಮ ಕೈಗೊಳ್ಬೋದು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ friends. Thank you for watching. Have a nice day.